Hi everyone, welcome to Sharmilaraju vlogs. ಇವತ್ತಿನ ವಿಡಿಯೋದಲ್ಲಿ ನಾನು ಕೆಲವೊಂದೊಂದು ಅಮೆಜಾನ್ನಲ್ಲಿ ಕೆಲವೊಂದು ಮನೆ ಬಳಕೆಗೆ ಥಿಂಗ್ಸ್ಗಳನ್ನ ತರಿಸ್ಕೊಂಡಿದ್ದೀನಿ. ಅದು ಏನೇನು ಅಂತ ನಾನಿವತ್ತು ಅನ್ಬಾಕ್ಸಿಂಗ್ ಮಾಡ್ತಾ ಇದ್ದೀನಿ. ಇವು ಬಾತ್ರೂಮ್ ಹ್ಯಾಂಗಿಂಗ್ ಹುಕ್ಸ್ ಅಂತ, ಅಂದರೆ ಏನಾದರೂ ಈ ಬಾತ್ರೂಮ್ ತೊಳೆಯೋ ಬ್ರಷ್ಷು ಮತ್ತು ಕೆಲವೊಂದೊಂದು ಮೈ ಉಜ್ಕೊಳ್ಳೋದು ಬ್ರಷ್ಷು ಎಲ್ಲ ಇರ್ತಾವಲ್ಲ, ಅವನ್ನೆಲ್ಲ ನೇತಾಕ್ಲಿಕ್ಕೆ, ಹ್ಯಾಂಗ್ ಮಾಡಲಿಕ್ಕೆ ಹ್ಯಾಂಗಿಂಗು ಕ್ಲಿಪ್ಸ್ ಅಂತನೋ ಹುಕ್ ಅಂತನೋ ಹೇಳ್ತಾರೆ. ಅಮೆಜಾನ್ನಲ್ಲಿ ಇದು ತರಿಸಿದ್ದು. ನಾಲ್ಕು ಇರೋದು ತರಿಸಿದ್ದೆ ನಾನು. ಫೋರು ಸಿಕ್ಸು ಏಯ್ಟು ಇರೋದು ಸಿಗುತ್ತೆ. ನಾನು ನಾಲ್ಕು ಇರೋದು ತರಿಸಿರೋದು. ಚೆನ್ನಾಗಿದೆ. ಇದ್ರದ್ದು ಲಿಂಕು ಎಲ್ಲ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಇದನ್ನು ಹೇಗೆ ಯೂಸ್ ಮಾಡಿದೆ, ತುಂಬ ಸ್ಟ್ರಾಂಗ್ ಆಗಿರುತ್ತೆ ಮಾತ್ರ ಹುಕ್ಕು. ನಾನು ಯಾವುದೋ ಪ್ರಮೋಷನ್ ವೀಡಿಯೋ ಅಂತ ನಾನು ಮಾಡ್ತಾಯಿಲ್ಲ, ನಾನೇನು ತರಿಸಿದ್ದೀನೋ ಅದನ್ನು ತೋರಿಸ್ತಾ ಇದ್ದೀನಿ. ಇದು ಆಲ್ ಔಟು ಸ್ಪ್ರೇ. ಇದು ಇದೇನಕ್ಕೆ ತರಿಸಿದ್ದೀನಿ ಅಂದರೆ, ಸ್ವಲ್ಪ ನೊರ್ಜಗಳು ಅಂದರೆ ಹೌಸ್ ಫ್ರೂಟ್ಸ್ ಫ್ಲೈಸ್ ಅಂತ ಆಗುತ್ತಲ್ಲ, ಸ್ವಲ್ಪ ಡಸ್ಟ್ಬಿನ್ ಹತ್ರ ಎಲ್ಲ, ಅಲ್ಲೆಲ್ಲ ಸ್ವಲ್ಪ ಸ್ಪ್ರೇ ಮಾಡಲಿಕ್ಕೆ ಅಂತ ತರಿಸಿದ್ದೀನಿ. ಮತ್ತು ಇದು ಒಂದಿಷ್ಟು ಬಾತ್ರೂಮ್ಗೆ ಯೂಸ್ ಮಾಡಲಿಕ್ಕೆ ಅಂತ ತರಿಸಿರೋದು. ಇದು ಕಮೋಡೆಲ್ಲ ಕ್ಲೀನ್ ಮಾಡಲಿಕ್ಕೆ ಅಂತ ತರಿಸಿರೋದು. ನನಗೆ ಒಂದು ಮನೆ ಗೃಹ ಪ್ರವೇಶ ಆದಾಗ ತೊಗೊಂಡಿದ್ದು ತುಂಬಾ ಚೆನ್ನಾಗಿ ಅದು ಬಾಳಿಕೆ ಬಂತು. ಮತ್ತು ಅದು ತುಂಬ ಚೆನ್ನಾಗಿ ಕ್ಲೀನ್ ಕೂಡ ಆಗ್ತಿತ್ತು. ತುಂಬ ರಫ್ ಇರಲಿಲ್ಲ ಅದರದ್ದು, ಇದು ಇರುತ್ತಲ್ಲ ಅದು ಬ್ರಷ್ ರಫ್ ಇರಲಿಲ್ಲ, ತುಂಬ ಸ್ಮೂತು ಇರಲಿಲ್ಲ. ಹಂಗಾಗಿ ತುಂಬ ಚೆನ್ನಾಗಿ ಕ್ಲೀನ್ ಆಗ್ತಿತ್ತು. ಆಮೇಲೆ ಸ್ಕ್ರ್ಯಾಚಸ್ ಕೂಡ ಆಗ್ತಿರಲಿಲ್ಲ. ಸೊ ಆ ಥರದ್ದೇ ಬೇಕು ಅಂತ ಸುಮಾರು ಸಲ ತೊಗೊಂಡೆ, ನನಗೆ ಯಾವುದೂ ಇಷ್ಟ ಆಗಲಿಲ್ಲ. ಬಟ್ ಇದು ಅಷ್ಟೊಂದು ರಫು ಕೂಡ ಇಲ್ಲ. ನೋಡ್ತಾ ಇರಿ, ಇಷ್ಟು ಒಂಥರ ಸ್ಮೂತಾಗೂ ಇದೆ, ಸ್ವಲ್ಪ ರಫ್ ಇದೆ ಅಷ್ಟೇ, ಜಾಸ್ತಿ ರಫ್ ಇಲ್ಲ. ತುಂಬ ಮುಳ್ಳು ಮುಳ್ಳು ಥರ ಇದ್ದರೆ ಸ್ವಲ್ಪ ಕ್ಲೀನ್ ಆಗಲ್ಲ, ಸಿಡಿಯುತ್ತೆ ಮುಖ ಮುಖಕ್ಕೇ. ಸ್ವಲ್ಪ ಸ್ಮೂತ್ ಇರಬೇಕು ಅಂದ್ರೇ ಕಮೋಡ್ ತೊಳಿಲಿಕ್ಕೆ ಚೆನ್ನಾಗೇ ಯೂಸ್ ಆಗುತ್ತೆ. ಯಾಕಂದರೆ ಕಮೋಡ್ ಅದೆಲ್ಲ ಸೆರಾಮಿಕಲ್ಲಿ ಮಾಡಿರ್ತಾರಲ್ವ, ತುಂಬ ರಫ್ ಆಗಿರೋವಂಥದ್ದು ಯೂಸ್ ಮಾಡೋದು ಬೇಡ ಅಂತ ಸ್ವಲ್ಪ ನಾನು ಈ ಥರ ಇರೋದು ತೊಗೊಂಡಿದ್ದೀನಿ. ಯಾಕಂದರೆ ನನಗೆ ಲಾಸ್ಟ್ ಒಂದು ತ್ರೀ ಇಯರ್ಸ್ ಬ್ಯಾಕ್ ತೊಗೊಂಡಿದ್ದು ಕೂಡ ತುಂಬ ಚೆನ್ನಾಗೇ ಅದು ಇತ್ತು. ಇದು ನನಗೆ ಇದು ಒಂದು ತ್ರೀ ಇಯರ್ಸಿಂದ ಕೂಡ ತೊಗೋಬೇಕು ತೊಗೋಬೇಕು ಅಂತ ಹೇಳಿ ಅಂದ್ಕೊಳ್ತಾ ಇದ್ದೆ. ಈ ಫ್ರೂಟ್ಸ್ ಎಲ್ಲ ಇಡಲಿಕ್ಕೆ. ಫ್ರೂಟ್ಸ್ನ ನಾವು ಹೆಂಗೆ ಇಟ್ರು ನೊರ್ಜಗಳು ಅಂದರೆ ಅವು ಫ್ರೂಟ್ಸ್ ಫ್ಲೈಸ್ಗಳು ಫ್ರೂಟ್ಸ್ ಮೇಲೆ ಬಂದು ಕುತ್ಕೊಳ್ತಾ ಇತ್ತು. ಎಷ್ಟು ಈ ಬಟ್ಟೆ ಎಲ್ಲ ಮುಚ್ಚಿಟ್ರೆ ಬೇಗ ಬೇಗ ಹಣ್ಣಾಗಿ ಬೇಗ ಬೇಗ ಬನಾನ ಕೆಟ್ಟೋಗ್ಬಿಡ್ತಿತ್ತು ಬಟ್ಟೆ ಎಲ್ಲ ಮುಚ್ಚೋದ್ರಿಂದ. ಇದು ಇದ್ರ ಜೊತೆ ಮೂರು ಪೀಸ್ ಕೊಟ್ಟಿದ್ದಾರೆ, ಕ್ಲೀನ್ ಮಾಡೋ ಕ್ಲಾತ್ಸ್ ಥರ, ಒಂಥರ ಸ್ಟೀಲ್ ಕ್ಲಾತ್ ಇದ್ದಂಗಿದೆ. ಇದನ್ನು ತೊಳಿಲಿಕ್ಕೆ ಅಂತ ಕೊಟ್ಟಿದ್ದಾರೆ. ಮತ್ತು ಇದೊಂದು ಬ್ರಷ್ ಕೊಟ್ಟಿದ್ದಾರೆ.
ಈ ಥರ ಇದೆ, ತುಂಬ ಸ್ಟ್ರಾಂಗ್ ಆಗಿದೆ ಇದು. ಸ್ಟೀಲ್ದು ಇದು ಅನಿಸುತ್ತೆ, ಹಲ್ಲುಗಳಿದೆ ಅಲ್ಲ ಅದೆಲ್ಲ ಸ್ಟೀಲ್ದು ಅನಿಸುತ್ತೆ, ತುಂಬ ಗಟ್ಟಿಗಿದೆ ಅದು. ಇದನ್ನು ತೊಳಿಲಿಕ್ಕೆ ಸ್ಟೀಲ್ದು ಫ್ರೂಟು ಬಾಸ್ಕೆಟ್ನ ತೊಳಿಲಿಕ್ಕೆ ಕೊಟ್ಟಿದ್ದಾರೆ, ಅದ್ರ ಜೊತೆನೇ ಬಂದಿದೆ. ಅದನ್ನು ತೊಳೆಯೋ ಒಂದು ಕ್ಲಾತ್ ಕೂಡ ಅದ್ರ ಜೊತೆ ಬಂದಿದೆ. ನಾನು ತುಂಬ ಚಿಕ್ಕದಿರುತ್ತೆ, ಏನು ಹೆಚ್ಚಿಗೆ ಫ್ರೂಟ್ಸ್ ಇಡ್ಸಲ್ಲ ಅಂತ ನಾನು ತೊಗೊಳಕ್ಕೆ ಯೋಚನೆ ಮಾಡ್ತಾನೇ ಇದ್ದೆ ಮೂರು ವರ್ಷದಿಂದ. ಬಟ್ಟು ನೋಡೋಣ, ಒಂದ್ಸಲ ತರ್ಸೋಣ. ಮನೈರಾ ಕಂಪ್ನಿದಿದು. ನಾನು ಇದ್ರದ್ದು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ. ನಾನು ನನಗೆ ಯಾವುದು ಇಷ್ಟನ ರಿವ್ಯೂವಲ್ಲಿ ಯಾವುದು ಚೆನ್ನಾಗಿ ಅನಿಸುತ್ತೋ ಅದನ್ನು ನೋಡಿ ತರಿಸಿರೋದಷ್ಟೇ. ಇದು ನೋಡಿ, ಬನಾನ ಒಂದು ಚಿಪ್ಪು ಬಾಳೆಹಣ್ಣು ಕರೆಕ್ಟಾಗಿ ಹಿಡಿಯುತ್ತೆ. ಮತ್ತು ಒಂದು ಎರಡು ಆ್ಯಪಲ್ ಇಟ್ಟಿದ್ದೀನಿ, ಒಂದು ಕಿತ್ಳೆಹಣ್ಣು ಇಟ್ಟಿದ್ದೀನಿ, ಇನ್ನೊಂದು ಕಿತ್ಳೆಹಣ್ಣು ಇಟ್ಟೆ, ಒಂದು ಸೀತಾಫಲ, ಇನ್ನೊಂದು ಸೀತಾಫಲ ಇಟ್ಟಿದ್ದೀನಿ. ಇಷ್ಟು ಫ್ರೂಟ್ಸ್ನ ಆರಾಮಾಗಿ ಹಿಡಿಸುತ್ತೆ ಇದು, ಪರವಾಗಿಲ್ಲ. ನಮಗೆ ಡೈಲಿಗೆ ಇಷ್ಟು ಫ್ರೂಟ್ಸ್ನ ಅಲ್ಲಿ ಅದರಲ್ಲಿ ಹಿಡಿದ್ರೆ ಉಳಿದಿದ್ದು ಫ್ರಿಜ್ಜಲ್ಲಿ ಇಡ್ಬೋದು. ನೋಡಿ, ಟೇಬಲ್ ಮೇಲಾದರೂ ಇಟ್ಕೋಬೋದು, ಇಲ್ಲ ನನಗೆ ಟೇಬಲ್ ಮೇಲೆ ಥಿಂಗ್ಸ್ ಜಾಸ್ತಿ ಆಗಿಬಿಡುತ್ತೆ, ಕ್ಲೀನ್ ಮಾಡಲಿಕ್ಕೆ ಕಷ್ಟ ಆಗಿಬಿಡುತ್ತೆ ಅಂತ ನಾನು ಕಿಚನಲ್ಲೇ ಒಂದು ಸ್ಲ್ಯಾಬ್ ಮೇಲೆ ಇಟ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿದೆ. ಈಗ ಯೂಸ್ ಮಾಡೋಕತ್ತಿ ನಾನು ಒಂದು ಟೆನ್ ಡೇಸ್ ಆಯಿತು. ನನಗೆ ನೊರ್ಜದಿಂದ ಪ್ರಾಬ್ಲಮ್ ಇಲ್ಲ, ಈಗ ಫ್ರೂಟ್ಸ್ ಹತ್ರ ನೊರ್ಜ ಹೋಗ್ತಾ ಇಲ್ಲ. ಇನ್ನೊಂದು ಇದು ಬಾತ್ರೂಮ್ದು ಹುಕ್ಕು ಏನು ತೊಗೊಂಡಿದ್ದೀನಲ್ಲ ಅದನ್ನು ಹಾಕ್ತಾ ಇದ್ದೀನಿ ನೋಡಿ. ಅದು ಅಲ್ಲೊಂದು ಬ್ರಷ್ ಕಾಣ್ತಿದೆಯಲ್ಲ, ಅದೊಂದು ತ್ರೀ ಇಯರ್ಸಿಂದ ಯೂಸ್ ಮಾಡಿರೋದು. ನನಗೆ ಆ ಥರ ಬ್ರಷು ಸಿಗಲಿಲ್ಲ. ಎಷ್ಟು ಚೆನ್ನಾಗಿದೆ ಅಂದರೆ ಅಷ್ಟು ಚೆನ್ನಾಗಿದೆ ಅದು. ಇವಾಗ ತರಿಸಿರೋದು ಬೇರೆದು. ಇದು ಹುಕ್ಕಿದೆ ಅಲ್ಲ, ಇದು ಬಾತ್ರೂಮ್ ಹುಕ್ ಅಂತಲೇ ಬರುತ್ತೆ, ಹ್ಯಾಂಗಿಂಗ್ ಹುಕ್ಕು. ಅದಕ್ಕೊಂದು ಟೇಪ್ ಇರುತ್ತೆ, ಗಮ್ ಟೇಪ್. ಅದನ್ನು ತೆಗೆದ್ಬಿಟ್ಟು ನೀಟಾಗಿ ಟೈಲ್ಸ್ನ ಕ್ಲೀನ್ ಮಾಡಿಬಿಟ್ಟು ಹಚ್ ಹಚ್ಚಬೇಕು. ಚೆನ್ನಾಗಿ ಪ್ರೆಸ್ ಮಾಡಬೇಕು. ಡಸ್ಟು ಕೊಳೆ ಅಲ್ಲಿ ಏನಾದರೂ ಇದ್ದರೆ ನೀಟಾಗಿ ಕ್ಲೀನ್ ಮಾಡಿಬಿಟ್ಟು ನೀಟಾಗಿ ಹಚ್ಚಬೇಕು. ಅಂದರೆ ಸ್ಲ್ಯಾಂಟಾಗೆಲ್ಲ ಹಚ್ಬಾರ್ದು. ಸ್ಲ್ಯಾಂಟಾಗೆಲ್ಲ ಹಚ್ಚಿದರೆ ಅದಕ್ಕೆ ಹ್ಯಾಂಗ್ ತೂಕ ತೊಗೊಳ್ಲಿಕ್ಕಾಗಲ್ಲ. ನೀಟಾಗಿ ಹಚ್ಚಿದರೆ ನೋಡಿ ಈ ಥರ ಒಂದು ಎರಡು ಮೂರು ನಿಮಿಷ ಬಿಟ್ಬಿಟ್ಟು ನಾನು ಆಮೇಲೆ ಹ್ಯಾಂಗ್ ಮಾಡಿದ್ದೀನಿ. ನೋಡಿ ಈ ಥರ ಎಷ್ಟು ಚೆನ್ನಾಗಿ ಕಾಣುತ್ತೆ. ಅಲ್ಲಿ ಇಲ್ಲಿ ನೆಲದ ಮೇಲೆ ಇಡೋದಕ್ಕಿಂತ ಈ ಥರ ಹ್ಯಾಂಗ್ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ಆಯಾಯ ಥಿಂಗ್ಸ್ಗಳು ಅಲ್ಲಲ್ಲೇ ಇಡಲಿಕ್ಕೆ ಅನುಕೂಲ ಆಗುತ್ತೆ ಬಾತ್ರೂಮಲ್ಲಿ. ಇದು ಮತ್ತು ಇನ್ನೊಂದು ದಿನ ಇದು ಬಂದಿದ್ದಿದ್ದು ಅನ್ಬಾಕ್ಸಿಂಗ್ ಇನ್ನೊಂದು ದಿನ ಮಾಡ್ತಾಯಿದ್ದೀನಿ. ಅದೆಲ್ಲ ಒಂದು ದಿನ ಬಂದಿತ್ತು, ಇದು ಇನ್ನೊಂದು ದಿನ ಬಂದಿದ್ದು ಅನ್ಬಾಕ್ಸ್ ಮಾಡ್ತಾಯಿದ್ದೀನಿ. ಕೆಲವೊಂದು ಥಿಂಗ್ಸ್ಗಳು ಮನೆಗೆ ಏನೇನೋ ಬೇಕನ್ನಿಸ್ತಿರುತ್ತೆ ಅವಾಗವಾಗ. ಇವಾಗಿನ ಕಾಲದಲ್ಲಿ ಸುಮ್ಮನೆ ತರಿಸ್ತಾನೆ ಇರ್ತೀವಿ, ಏಕೆಂದರೆ ಅಷ್ಟು ನೆಸೆಸಿಟಿ ಅಂತ ಅನಿಸ್ಬಿಡುತ್ತೆ. ನಾವೆಲ್ಲ ಚಿಕ್ಕವರಿದ್ದ ನಮ್ಮಮ್ಮರೆಲ್ಲ ಅಂದರೆ ಕಣದ ಮನೆಗಳು, ಅವೆಲ್ಲ ಊರಾಗಿನ ಕಣದ ಮನೆಗಳು ದೊಡ್ಡವಿರ್ತಿದ್ವು. ಈರುಳ್ಳಿ ಎಲ್ಲ ಎಲ್ಲೋ ಒಂದು ಕಡೆ ಅಟ್ಟದ ಮೇಲೆಲ್ಲೋ ಇಟ್ಟಿರ್ತಿದ್ರು.
ಅಲ್ಲಿ ಅದಕ್ಕೆ ನೊರ್ಜನಾರ ಮುಟ್ಟಿರಲಿ, ಹುಳ ಆದರೂ ಆಗಿರಲಿ, ಅವನ್ನ ಬಿಸಾಡ್ತಿದ್ರು, ಚೆನ್ನಾಗಿರೋದನ್ನ ಯೂಸ್ ಮಾಡ್ತಿದ್ರು. ನೀಟಾಗಿ ಮೇಲ್ಗಡೆ ಹಟ್ಟದ ಮೇಲೆ ಹಾಕ್ತಾಯಿದ್ರು. ಇವಾಗ ನಾವು ಪ್ರತಿಯೊಂದನ್ನು ಕಿಚನಲ್ಲೇ ಇಟ್ಕೊಳ್ಳೋದ್ರಿಂದ ಅವು ಸ್ವಲ್ಪ ಕೆಟ್ಟುಬಿಟ್ರೆ ನೊರ್ಜಗಳು ಕಾಟ ಸ್ಟಾರ್ಟ್. ನೊರ್ಜ ಅಂದರೆ ಅದು ಫ್ರೂಟ್ಸ್ ಫ್ಲೈಸ್ಗಳೆಲ್ಲ ಇದ್ರ ಹತ್ರ ಬಂದುಬಿಡ್ತವೆ, ಈರುಳ್ಳಿ ಹತ್ರ. ಸೊ ಅದಕ್ಕೆ ನಾನು ಈರುಳ್ಳಿಗೋಸ್ಕರ ಇದೊಂದು ಬಾ ಬಾಸ್ಕೆಟ್ ತರಿಸಿದ್ದೀನಿ. ಫ್ರೂಟು ಇಡ್ಬೋದು, ಈರುಳ್ಳಿ ಆನಿಯನ್ಸು ಕೂಡ ಇಡ್ಬೋದು. ಇದಕ್ಕೆ ಏನಾದರೂ ಕೆಟ್ಟಿತ್ತು ಅಂದರೆ ಅಟ್ಲೀಸ್ಟ್ ನಾ ಅವ್ರ ಇದು ಫ್ರೂಟ್ಸ್ ಫ್ಲೈಸ್ ಅದರೊಳಗೆ ಹೋಗೋದಿಲ್ಲ. ಅದು ಅದು ಕೆಟ್ಟೋಗಿರೋದು ಈರುಳ್ಳಿನ ತೆಗೆದ್ಬಿಟ್ಟು ನಾವು ಇದನ್ನು ನೀಟಾಗಿ ಇಟ್ಕೋಬೋದು ಅಂತ. ಒಳಗಡೆ ಒಂದು ಪೇಪರ್ ಹಾಕ್ಬಿಟ್ಟು ಈರುಳ್ಳಿನ ಹಾಕಿದರೆ ಚೆನ್ನಾಗಿರುತ್ತೆ. ಇದು ಈರುಳ್ಳಿಗಾದರೂ ಯೂಸ್ ಮಾಡ್ಬೋದು, ಇಲ್ಲ ಫ್ರೂಟ್ಸ್ಗಾದರೂ ಯೂಸ್ ಮಾಡ್ಬೋದು ಅಂತ ಎರಡು ಇವನ್ ಕೊಟ್ಟಿದ್ದಾರೆ. ಅಂದರೆ ಒಂದು ಕೊಳೆ ಆದಾಗ ಒಂದು ಕವರ್ ಅಂತನೋ ಏನೋ ಎರಡು ಕೊಟ್ಟಿದ್ದಾರೆ. ಚೆನ್ನಾಗಿದೆ, ನನಗೆ ಇಷ್ಟ ಆಯಿತು. ಅದ್ರದ್ದು ಕೂಡ ಲಿಂಕ್ ಹಾಕ್ತೀನಿ ಡಿಸ್ಕ್ರಿಪ್ಷನಲ್ಲಿ. ಇನ್ನೊಂದು ತರಿಸಿದ್ದೀನಿ. ಇದೆಲ್ಲ ಸ್ವಲ್ಪ ಆರ್ಗನೈಸೇಷನ್ನು ನನಗೆ ಕ್ಯಾಬಿನೆಟ್ಸಲ್ಲಿ ಮಾಡಲಿಕ್ಕೆ ಬೇಕಿತ್ತು. ಈ ಮೊದಲು ಒಂದು ಮೂರು ತರಿಸಿದ್ದೆ, ಅದನ್ನು ಫ್ರಿಜ್ಜಿಗೆ ಯೂಸ್ ಮಾಡ್ತಾ ಇದ್ದೀನಿ. ನನಗೆ ಚೆನ್ನಾಗಿ ಅನಿಸ್ತು, ತುಂಬ ದೊಡ್ಡದಾಗಿದ್ದಾವೆ. ಏನಾದರೂ ಪಾಕೆಟ್ ಪಾಕೆಟ್ ಥರ ಏನಾದರೂ ತರಿಸಿದ್ರೆ ಇಡ್ಲಿಕ್ಕೆ ಚೆನ್ನಾಗಿರ್ತದೆ ಇರುತ್ತೆ ಅಂತ ಹೇಳ್ಬಿಟ್ಟು ತರಿಸಿರೋದು. ದೊಡ್ಡದಾಗಿದೆ ನೋಡಿ, ಎಷ್ಟು ದೊಡ್ಡದಾಗಿದೆ ಅಂತ ತೋರಿಸ್ತಾ ಇದ್ದೀನಿ. ಈ ಥರ ಇದೆಲ್ಲ ಇವಾಗಿನ ಕಾಲದಲ್ಲಿ ನಾವು ಕಿಚನಲ್ಲಿ ಒಂದು ಆರ್ಗನೈಸೇಷನಾಗೆ ಇಟ್ಕೋಬೇಕಪ್ಪ, ನೀಟಾಗಿ ವ್ಯವಸ್ಥಿತವಾಗಿ ಇಟ್ಕೋಬೇಕಂದ್ರೆ ಇವೆಲ್ಲ ಥಿಂಗ್ಸ್ ಬೇಕು ಅನಿಸುತ್ತೆ. ನೋಡಿ, ಈ ಥರ ಇದೆ. ಬಾಕ್ಸು ದೊಡ್ಡದಾಗೇ ಇದೆ ಇದು. ಮತ್ತು ಇನ್ನೊಂದು, ನನಗೆ ಪ್ಲ್ಯಾಂಟ್ಸ್ಗಳಿಗೆ ಔಷಧಿನ ಸ್ಪ್ರೇ ಮಾಡಲಿಕ್ಕೆ ಚಿಕ್ಕ ಚಿಕ್ಕದು ತ್ರೀ ಹಂಡ್ರೆಡ್ ಎಮ್ ಎಲ್ದಿತ್ತು. ಅದು ಏನು ಒಂದು ಸಲ ಹಾಕ್ಕೊಂಡ್ರೆ ಒಂದೇ ಸಲಕ್ಕೆ ಖಾಲಿ ಆಗ್ತಿತ್ತು. ಅಟ್ಲೀಸ್ಟ್ ನನಗೆ ಟೂ ತ್ರೀ ಟೈಮ್ಸು ಸ್ಪ್ರೇ ಮಾಡಲಿಕ್ಕೆ ಒಂದು ಸಲ ನಾನು ಮಿಕ್ಸ್ ಮಾಡಿಟ್ಟರೆ ಟೂ ತ್ರೀ ಟೈಮ್ಸಿಗೆ ಸಾಕಾಗೋಷ್ಟು ಸ್ವಲ್ಪ ದೊಡ್ಡದು ಬೇಕಿತ್ತು. ತೀರ ದೊಡ್ಡದಿದ್ದರೆ ಕೈಯಲ್ಲೂ ಕೂಡ ವೇಟ್ ಆಗುತ್ತೆ. ಇದು ಒಂದು ಮುಕ್ಕಾಲು ಲೀಟ್ರದ್ದು, ಒಂದು ಸೆವೆನ್ ಹಂಡ್ರೆಡ್ ಎಮ್ ಎಲ್ ಅನಿಸುತ್ತೆ ಇದು. ಇದ್ರದ್ದು ಕೂಡ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ. ಇದು ಹೇಗೆ ಬರುತ್ತೆ, ನಾನಿನ್ನೂ ಯೂಸ್ ಮಾಡಿಲ್ಲ ಇದನ್ನು. ಈಗ ತೋರಿಸಿದ್ನೆಲ್ಲ ಅವನ್ನೆಲ್ಲ ಯೂಸ್ ಮಾಡಿದ್ದೀನಿ, ಇದನ್ನು ನಾನಿನ್ನೂ ಯೂಸ್ ಮಾಡಿಲ್ಲ. ಇದು ಸ್ಪ್ರೇ ಹೇಗೆ ಯೂಸ್ ಆಗುತ್ತೆ ಅಂತ ಇನ್ನೂ ನಾನು ಟ್ರೈ ಮಾಡಿಲ್ಲ. ಈಗಿತ್ತು. Thank you for watching. Take care. Bye.